ಕೆರೆ ಹಾವು. ಬಿಟ್ಕೊಟ್ಟು ಸಮಾಧಾನ ಇದೆ. ಒಳಗಡೆ ಮಾಮೂಲಿಗೆ ಮಾಡ್ಕೊಂಡ್ಬಿಡೋದು ಭಯ. ಈ ಕ್ಯಾರೆ ಹಾವು.
ಮೋಸ್ಟ್ಲಿ ಇಲಿಗಳಿರ್ಬೋದಲ್ಲ?
ಇಲ್ಲ, ಅದು ಎಲ್ಲೋ ಹೋಯ್ತಾ ಇದ್ದಿದ್ದು. ಇಲ್ಲಿ ಯಾರೋ ಬಂದ್ರಲ್ಲ ನಮ್ಮ ನಮ್ಮ ಫ್ಯಾಕ್ಟ್ರಿ ಹೊರಗಡೆ, ಬೈಕಲ್ಲಿ ಈ ಕಡೆ ಕ್ಯಾನ್ಗಳು ನುಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ಯಾನಿಂದ ಓಡಿಸಿದ್ವಿ ಹೋಗ್ಲಿ ಅಂದ್ಬಿಟ್ಟು.
ಅದು ಗಾಬರಿ ಆಗಿ ಬಂದ್ಬಿಟ್ಟೈತೆ.
ಗಾಬರಿಯಾಗಿ ತಿರುಗಿ ಇಲ್ಲಿ ಹೋಯ್ತಾ ಇದೆಲ್ಲ ಬಿಟ್ಬಿಟ್ವಿ. ನೋಡಿದ್ರೆ ಹತ್ತು ಬಿಡ್ತು ಮೇಕೆ.
ಹಾಂ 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 ಹೌದು ಹೌದು ಹೌದು.
ಕ್ಯಾರೆ ಹೊತ್ತು ಬಿಡ್ತಾವಲ್ವಾ, ಅದರಿಂದ ಅದನ್ನು ಇದು ಮಾಡೋದು ಬೇಡ. ತುಂಬ ವರ್ಷಗಳಿಂದ ಇದೆ ಅದು. ತೊಗೊಂಡೋಗಿ ದಯವಿಟ್ಟು ಅದನ್ನು ಟಚ್ ಮಾಡ್ದಂಗೆ ಬಿಟ್ಬಿಡಿ.
ಹ್ಞೂ ಟಚ್ ಮಾಡ್ದೆ ಹಿಡಿಯಲ್ಲ ನಾನು.
ಟಚ್ ಹಿಡೀರಿ, ಟಚ್ ಮಾಡೋ ಹೊರಗಡೆ ಬಿಡಿ ಅಂತ.
ಏನು ತಲೆ ಕೆಡಿಸ್ಕೊಬೇಡಿ.
ಹಾಂ, ನಮ್ಗೆ ಅದೊಂದು ಭಯ ಅಷ್ಟೇ.
ಆಯಿತು, ಬನ್ನಿರಿ, ಬನ್ನಿ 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 ಬನ್ನಿ. ಸಖತ್ತಾಗಿದ್ದೀರ, ಬನ್ನಿ.
ಹಾಂ, ಹಳೆ ಹಳೆ ಅವು.
ಹ್ಞೂ ಹೌದು
ಫೋಟೋ ಕೆಡಬಿಡ್ರಿ ಇಬ್ರು ಸೇರ್ಕೊಂಡು ನೀವು. ಆಚೆ ಮಾಡ್ತಾರೆ ನೋಡಿ, ಅಲ್ಲಿ ಹಿಡ್ಕೊಂಡು ತೋರಿಸ್ತಾರೆ ಆಚೆ. ಹೆಂಗ್ ಬೇಕು ಹಂಗೆ ಮಾಡ್ಕೊರಿ.
ಹೌದು.
ಏನೋ ತಿಂದಿದ್ಯಾ? ಲೇಟ್ ಆಗಿದೆಯಾ?
ಏನಿಲ್ಲ ಏನಿಲ್ಲ, ನಾನು ಹೇಳ್ದಂಗೆ ಗಾಬರಿಯಿಂದ ಮೇಲೆ ಹತ್ಬಿಟ್ಟೈತೆ.
ಏನೇನಾಗಿಲ್ಲ ಅಲ್ಲ? ಹಾಂ ಹಾಂ, ಗಾಬರಿ ಮೇಲೆ ಕಚ್ಬಿಡ್ತು. ಇಲ್ಲಿ ಇಲ್ಲಿ ಬರ್ತಾ ಇದ್ರೆ ಇಲ್ಲಿ ಹೊಂಟೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಏನೋ ಕಚ್ಚಲ್ಲ ಅಲ್ಲ ಅದು?
ಕಚ್ಚುತ್ತೆ ಕಚ್ಚುತ್ತೆ.
ಕಚ್ಚುತ್ತೆ. ಕಚ್ಬಿಟ್ರೆ ಬಾಯಲ್ಲಿ ಹೊಡೆದ್ರೆ ಮಾತ್ರ ಇದು, ನಾವು ಯಾವ್ದಕ್ಕೆ ಏರಲ್ಲ ಅದು.
ಹ್ಞೂ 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 ಹೌದೌದು. ಆದರೆ ಈ ಕೇರೆ ಹಾವು ಬಾಲದಲ್ಲಿ ಹೊಡಿತದೆ, ಬಾಲದಲ್ಲಿ ಹೊಡಿತದೆ.
ಹಾಂ ಹಾಂ, ಬಾಯಲ್ಲಿ ಹೊಡಿತದಲ್ವ?
ಹೌದು, ಬಾಲದಲ್ಲಿ ಹೊಡಿತದೆ, ಜೋರಾಗಿ ಚೌಟಿ ಹೊಡೆದಂಗೆ ಹೊಡಿತದೆ.
ಹಾಂ ಹಾಂ ಹಾಂ.
ಚೆನ್ನಾಗಿದೆಯಾ? ಆದರೆ ನೀವು ಹಾವು ಮೇಲೆ ತುಂಬ ಪ್ರೀತಿ ಮಡಗಿದ್ದೀರಾ.
ಏ, ನಮ್ಮ ಮನೇಲಿ ಹಿಡಿದ್ರಲ್ರಿ.
ನೀವು ಬಂದಟ್ಟಿಗೆ ಫಸ್ಟ್ ಹೇಳಿದ್ರಿ, ನೀವು ಹಿಡಿದ್ಬಿಟ್ಟು ಏನೇ ತೊಂದರೆ ಮಾಡ್ಬಿಟ್ಟು ದೂರ ಬಿಟ್ಬಿಡಿ.
ಹೌದು. ಹಾಂ, ಸರಿ ಸರಿ, ಪಾಪ ಅದು ಯಾಕೆ ಅಲ್ಲಿ ಹಿಡಿದಿರೋ ಸಿದ್ದರಾಮು,
ಸರ್, ನಿಮ್ಮ ಹೆಸರು? ಸಿದ್ದರಾಮ್. ಊರು ಚಾಮುಂಡಿಪುರ.
ಚಾಮುಂಡಿಪುರ, ಅಲ್ಲಿ ರಾಯರ ದೊಡ್ಡಿ ನೀವು ಹಿಡ್ದಿದ್ದು.
ಹೌದು ಹೌದು. ಸರಿ, ಎತ್ಕೋದ್ರ ಇದು?
ಯಾರ್ಯಾರು ನೋಡಿ ಅಲ್ಲೇ ಬಿದ್ದದ.
ಅದು ಪರ್ತದಿಂದ ಲಾಕ್.
ಹಾಂ,
ಇಲ್ಲ ಸುಮ್ಮನೆ ಕೊಂಡೋಗ್ಬಿಡೋದು.
ಹೌದು.
ನೀವು ಯಾವ ಊರವ್ರು ಸರ್ ನೀವು?
ರಾಮನಗರ.
ಸ್ವಂತ ರಾಮನಗರನೇ?
ಹಾಂ
ಆ ಇವ್ರು ಮೈಸೂರವ್ರು ಶೇಖ್ ಶೇಖ್ ಶಾಮ್ ಇದ್ರಲ್ಲ, ಅವ್ರೊಂದ್ಸತಿ ರಾಮನಗರಕ್ಕೆ ಬಂದಿದ್ರು.
ಹಾಂ, ಅವ್ರು ಅನ್ಕೊಂಡ್ರಾ? ಅವಾಗ ಕತ್ರಿ ಕೊಡಿ ಒಂದು ಕತ್ರಿ ಇದ್ರೆ.
ಕತ್ರಿ ಬೇಕಾ?
ಹಾಂ,
ಕೊಡ್ತೀವಿ ತೊಗೊಳ್ಳಿ ಸರ್. ಬರ್ತಾ ಆಯ್ತಾ?
ಕಟ್ ಮಾಡ್ತಾ ಏನಿದು?
ಏ, ಅದು ಅಕ್ಕಿ ಅಕ್ಕಿ ಅಕ್ಕಿ. ಯಾವುದು ಸರ್ ಇದು? ನೋಡಿ ಹಂಗೆ.
ಸರಿ,
ಬೇರೆ ಬೇರೆ ಅವಂತೆ, ಬೇರೆ ಅವು ಸುತ್ಕೊಂಡ ಬಿಟ್ರು, ಅಲ್ಲಿ ಕೈಗೆ ಸುತ್ಕೊಂಡೆ ಬಿಟ್ರು.
ಏನು ಲಾಕ್ ಮಾಡೈತೆ ಇದು?
ಹಾಂ
ಈ ಅಕ್ಕಿ ಅನ್ನ ಎಲ್ಲ ಹಾಕ್ತಿರಲ್ಲ ನೀವು, ಅವೇನಾಗುತ್ತಂದ್ರೆ ಇಲಿಗಳಿಗೆ ಆಹಾರ ಆಗುತ್ತೆ.
ಹಾಂ ಹಾಂ ಹಾಂ
ಇಲಿಗಳು ಬಂದಾಗ
ಹಾಂ ಅವಾಗ ಇವು ಬರ್ತೇವೆ ಅಂತಾರ.
ಹ್ಞೂ ಮನೆ ಮುಂದೆ ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು.
ಇಲ್ಲ, ಈಗ ಈ ಮಳೆ ಬೀಳ್ತಲ್ಲ, ಅದು ಒಣಗೋಗದೆ, ಎಲ್ಲ ಕ್ಲೀನ್ ಮಾಡಿಸ್ಬೇಕೀಗ.
ಹ್ಞೂ
ಈಗಿದ ಕಾಡು ಬಿಟ್ಬಿಡ್ತೀರಾ, ಎಲ್ಲ ಬಿಡ್ತೀರಾ ಸರ್ ಇದು?
ಹಾಂ ಸರ್, ಕಾಡ್ಬಿಡಿ.
ಮಡಿಕೊಂಡಿರ್ತಾರೆ. ನೀರೆಲ್ಲ ಕುಡಿತದಲ್ವಾ ಸರ್ ಇದು?
ಹಾಂ ಸರ್, ನೀರು ಕುಡಿತಾರೆ.
ತಲೆ ಅಲ್ಲ ಐತೆ ಸರ್ ಅದು.
ಅದು ಗೊತ್ತು
ಇದು ಲೈಟ್.
ಕತ್ರಿ ಬರೋದಿಲ್ವಾ?
ಸರ್, ಅದೇ ಇರೋದು.
ಅಯ್ಯೋ, ಬಸವ ಕೊಡ್ತೀನಿ.
ಅದೇನು ಇದಿಲ್ಲ ಕೈ. ಹಾಂ, ಹೊಂಟೋಗೋದು. ಹೊಟ್ಟೆ ದಪ್ಪ ಐತಲ್ಲ, ಅದಕ್ಕೆ ಲಾಕ್ ಆಯಿತು.
ಇದು ಕಚ್
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಾ, ಒಂದು ಬಲೆಯಲ್ಲಿ ತಗಲಾಕೊಂಡಿದ್ದ ಹಾವನ್ನು ತುಂಬ ಹೊತ್ತಿಂದ ಇದನ್ನು ಬಿಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಸುತ್ಕೊಬಿಟ್ಟೈತೆ ಪಾಪ ಅದು. ಸ್ನೇಹಿತರೆ, ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಥರ ಯಾರಾದರೂ ವೇಸ್ಟಾಗಿ ಬಲೆಯನ್ನು ಬಿಸಾಕಿದರೆ, ಇಲ್ಲ ಏನು ತಿಕನ ಸುಮ್ಮನೆ ವೇಸ್ಟಾಗಿ ಕಟ್ಕೊಂಡಿದ್ರೆ ಪ್ಲೀಸ್ ಅದನ್ನು ತೆಗೆದಾಕ್ಬಿಡಿ. ಯಾಕೆಂದರೆ ನೋಡಿ, ಈ ಥರ ಎಲ್ಲ ಮೂಕ್ ಪ್ರಾಣಿಗಳಿಗೆಲ್ಲ ತೊಂದರೆ ಆಗುತ್ತೆ. ಇದೊಂದೇ ಅಲ್ಲ, ನವಿಲಾಗಿರ್ಬೋದು, ಬೇರೆ ಬೇರೆ ಪಕ್ಷಿಗಳಾಗಿರ್ಬೋದು, ಈ ಥರ ಹಾವುಗಳಾಗಿರ್ಬೋದು, ತುಂಬ ತೊಂದರೆ ಆಗುತ್ತೆ ಅವಕ್ಕೆ. ಆದಷ್ಟು ತೆಗೆದಾಕಿ ಅಂತ ಹೇಳ್ತಾ ಬನ್ನಿ ಇದನ್ನು ಬಿಡಿಸೋಣ. ಹೇಳಿ ಸರ್. ಏನಾಗಿಲ್ಲ ಸರ್. ನಿಮ್ಮ ಹೆಸರು?
ಸರ್ ಜೈಕುಮಾರ್ ಅಂತ.
ಜಯಕುಮಾರ್. ಅಮ್ಮ ನಿಮ್ಮದು?
ಪೂಜಾ ಅಂತ.
ಪೂಜಾ. ಯಾವೂರಿದು?
ಬೈರಪಟ್ಟಣ.
ಭೈರಪಟ್ಟಣ, ಚನ್ನಪಟ್ಟಣನಾ? ಚನ್ನಪಟ್ಟಣ, ಭೈರಪಟ್ಟಣ.
ಹಾಂ, ಚನ್ನಪಟ್ಟಣ ತಾಲೂಕು ಬೈರಪಟ್ಟಣ ಗ್ರಾಮ.
ಚಾಮುಂಡಿಪುರ ಲೇಔಟು ಮತ್ತೆ ಒಂದು ಬೈ ಚನ್ನಪಟ್ಟಣ ಭೈರಪಟ್ಟಣದಲ್ಲಿ ಒಂದು ಬಲೆ ಒಳಗೆ ಸಿಲುಕಿಕೊಂಡಿದ್ದ ಹಾವು ಬಲೆಗೆ ತಗ್ಲಾಕೊಂಡಿತ್ತು ಪಾಪ. ಪಾಪ ಇವರು ಬಲೆಗೆ ತಗ್ಲಾಕೊಟ್ಟಿದ್ರು. ತುಂಬ ಸುತ್ತಿ ಸುತ್ತಿ ಪಾಪ ಏನು ಒಟ್ಟಿನಲ್ಲಿ ಏನು ಇದಕ್ಕೆ ಡ್ಯಾಮೇಜ್ ಆಗಿಲ್ಲ, ಅದೇ ನನ್ಗೆ ಖುಷಿ ಆಯಿತು. ಹೋಗಿ ನೀವು ಆರಾಮಾಗಿ. ಹಾಂ, ಹೋಗಿ. ತುಂಬ ಸೈಜಾಗಿ ತುಂಬ ಹೈಟ್ ಬರುತ್ತೆ. ಇದು ನಮ್ಮ ಚಾಮುಂಡಿಪುರ ಲೇಔಟಲ್ಲಿ. ಸ್ನೇಹಿತರೆ, ಎರಡು ಕೂಡ ರಿಲೀಸ್ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.